ಗ್ಯಾಸ್ ಸಿಲಿಂಡರ್ ಬೆಲೆ ದಿನೇ ದಿನೇ ಹೆಚ್ಚಾಗುತ್ತಾ ಹೋಗುತ್ತಿದೆ. ನಮ್ಮಂಥ ಜನಸಾಮಾನ್ಯರ ಮೇಲೆ ತೀವ್ರ ಹೊಡೆತ ಬೀಳುತ್ತಿದೆ. ಹೀಗಾಗಿ ಅಡುಗೆ ಮಾಡಲು ಹೆಚ್ಚಾಗಿ ಗ್ಯಾಸ್ ಬಳಸುವ ಜನರು ಆದಷ್ಟು ಅಡಿಗೆ ಅನಿಲವನ್ನು ಉಳಿತಾಯ ಮಾಡಲು ಪ್ರಯತ್ನಿಸಬೇಕು. ಹಾಗಾಗಿ ಕೆಲವೊಂದು ಸಿಂಪಲ್ ಟಿಪ್ಸ್ ಅನುಸರಿಸುವುದರ ಮೂಲಕ ಹಣದ ಉಳಿತಾಯದ ಜೊತೆಗೆ ನಮ್ಮ ತಿಂಗಳ ಖರ್ಚು ವೆಚ್ಚಗಳ ಆರ್ಥಿಕ ಹೊರೆ ಕೂಡ ಕಡಿಮೆಯಾಗುವುದು. ಮನೆಯಲ್ಲಿ ಅಡುಗೆ ಗ್ಯಾಸ್ ಉಳಿಸುವುದು ಹೇಗೆ? ಅಡುಗೆ ಮಾಡುವಾಗ ಆದಷ್ಟು ಮುಚ್ಚಳ ಮುಚ್ಚಿ ಬೇಯಿಸುವುದು. ಅಡುಗೆ ಮಾಡುವ ಮುನ್ನ ಬೇಕಾಗಿರುವ ಸಾಮಗ್ರಿಗಳನ್ನು ಕೈಗೆ ಸಿಗುವ ಹಾಗೆ ಇಟ್ಟುಕೊಳ್ಳಬೇಕು. ಅಗತ್ಯಕ್ಕಿಂತ ಹೆಚ್ಚಾಗಿ ಅಡುಗೆ ಪದಾರ್ಥಗಳನ್ನು ಬೇಯಿಸಬಾರದು. ಅಡುಗೆಗೆ ಬಳಸುವ ಪಾತ್ರೆಗೆ ತಕ್ಕಂತೆ ಒಲೆಯ ಉರಿಯನ್ನು ಸರಿಪಡಿಸಿಕೊಳ್ಳಬೇಕು. ಪದೇ ಪದೇ ಮಾಡಿರುವ ಅಡುಗೆಯನ್ನು ಬಿಸಿ ಮಾಡುವ ಅಭ್ಯಾಸ ತಪ್ಪಿದ್ದಲ್ಲಿ ಅಡುಗೆ ರುಚಿ ಹಾಗೂ ಅನಿಲವನ್ನು ಉಳಿಸಬಹುದು. ಗ್ಯಾಸ್ ಬಂದ ದಿನವೇ ಆ ದಿನದ ತಾರೀಖನ್ನು ಕಾಣಿಸುವ ಹಾಗೆ ಬರೆದಿಟ್ಟುಕೊಳ್ಳಿ. ಏಕೆಂದರೆ ಗ್ಯಾಸ್ ಎಷ್ಟು ಉಳಿದಿದೆ ಎಂದು ತಿಳಿಯಬೇಕಾದರೆ ಇನ್ನು ಎಷ್ಟು ದಿನಕ್ಕೆ ಇದನ್ನು ಉಪಯೋಗಿಸಬಹುದು ಎಂದು ತಿಳಿದುಕೊಳ್ಳಬಹುದು. ಮೊದಲ ತಿಂಗಳು ಸಾಧಾರಣವಾಗಿ ಎಷ್ಟು ದಿನ ಉಪಯೋಗಿಸಬಹುದು ಎಂದು ತಿಳಿದುಕೊಳ್ಳಬೇಕು. ಇದರಲ್ಲಿ ಹಬ್ಬ, ಹರಿದಿನ ಮತ್ತು ನೆಂಟರು ಇವುಗಳನ್ನು ಕಳೆಯಬೇಕು. ಏಕೆಂದರೆ ಕರಿದ ಪದಾರ್ಥಗಳಿಗೆ ಹೆಚ್ಚು ಗ್ಯಾಸ್ ಬೇಕಾಗುತ್ತದೆ. ಸಾಮಾನ್ಯವಾಗಿ ಎರಡು ಪಾತ್ರೆ ಇರುವ ಪ್ರೆಷರ್ ಕುಕ್ಕರನ್ನು ಬಳಸಬೇಕು. ಒಂದರಲ್ಲಿ ಅಕ್ಕಿ, ಇನ್ನೊಂದರಲ್ಲಿ ಬೇಳೆ. ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಅರಿಶಿಣ ಪುಡಿ ಹಾಕಿ ಬೇಳೆ ಬೇಗನೆ ಬೇಯುತ್ತದೆ. ಇದೇ ರೀತಿ ನೋಡಿಕೊಂಡು ಗ್ಯಾಸನ್ನು ಬಳಸಬೇಕು. ಗ್ಯಾಸ್ ಬರ್ನರ್ ಗಮನಿಸಿ, ಬೆಂಕಿಯ ಬಣ್ಣವನ್ನು ಗಮನಿಸಿ. ಅದು ನೀಲಿ ಇದ್ದರೆ ಅದು ಸರಿಯಾಗಿದೆ ಎಂದು ಹೇಳಬಹುದು. ಒಂದು ವೇಳೆ ಅದು ಕೆಂಪು, ಕಿತ್ತಳೆ, ಹಳದಿ ಬಣ್ಣವಿದ್ದರೆ ಅದು ಸರಿಯಾಗಿ ಉರಿಯುತ್ತಿಲ್ಲ ಎಂದರ್ಥ. ಕೆಲವೊಂದು ಧಾನ್ಯಗಳು ಬೇಯಲು ತುಂಬ ಸಮಯ ಬೇಕಾಗುತ್ತದೆ. ಹೀಗಾಗಿ ಕೆಲವೊಂದು ಅಕ್ಕಿ ಹಾಗೂ ಧಾನ್ಯಗಳನ್ನು ಅಡುಗೆ ಮಾಡುವ ಮುನ್ನ ಒಂದೆರಡು ಕಾಲ ನೆನೆಸಿಟ್ಟರೆ ತುಂಬ ಒಳ್ಳೆಯದು. ಅಡುಗೆಗೆ ಬೇಕಾಗುವ ಎಲ್ಲ ಸಾಮಗ್ರಿಗಳನ್ನು ಮೊದಲೇ ರೆಡಿ ಮಾಡಿಟ್ಟುಕೊಳ್ಳಿ. ಉದಾಹರಣೆ, ತರಕಾರಿಗಳನ್ನು ಕತ್ತರಿಸಿಟ್ಟುಕೊಳ್ಳುವುದು, ಒಗ್ಗರಣೆಗೆ ಬೇಕಾಗುವ ಪದಾರ್ಥಗಳನ್ನು ಪಕ್ಕದಲ್ಲೇ ಇಟ್ಟುಕೊಳ್ಳುವುದು. ಹೀಗೆ ಮಾಡುವುದರಿಂದ ಗ್ಯಾಸನ್ನು ಉಳಿತಾಯ ಮಾಡಬಹುದು.